ಇಂದು ಎಳ್ಳಮಾವಾಸ್ಯೆ ಅಂತ ಹೇಳ್ತಾರೆ. ಅಂದರೆ ಡಿಸೆಂಬರ್ ಮೂವತ್ತನೇ ತಾರೀಕು. ಅದನ್ನು ಸೋಮಾವತಿ amavasya ಅಂತ ಕೂಡ ಕರೀತಾರೆ. ಯಾಕಂದರೆ ಈ ಒಂದು amavasya ಬಂದು ಸೋಮವಾರ ಬಂದಿರುತ್ತೆ, ಹಾಗಾಗಿ ಇದನ್ನು ಸೋಮವತಿ amavasya ಅಂತ ಹೇಳ್ತಾರೆ. ಈ ಅಮಾವಾಸ್ಯೆನಲ್ಲಿ ವಿಶೇಷವಾಗಿ ಪಿತೃಗಳಿಗೆ ಒಂದು ಸಂತೃಪ್ತಿಯನ್ನು ಗೊಳಿಸುವಂಥಕ್ಕೆ ಒಂದು ಶುಭ ಫಲ ಸಿಕ್ಕತ್ತೆ, ಹಾಗೆ ಶುಭ ದಿನ ಕೂಡ ಅದಕ್ಕೆ ಅಂತ ಹೇಳಲಾಗುತ್ತೆ. ಅಂದರೆ ಪಿತೃಗಳಿಗೆ ಒಂದು ಒಂದು ಆಹಾರ ನೀಡೋದಾಗಲಿ, ತರ್ಪಣವನ್ನು ನೀಡೋದಾಗಲಿ, ಅಥವಾ ಅವರಿಗೆ ಒಂದು ಸಂತೃಪ್ತಿಗೊಳ್ಳುವಂಥ ಕೆಲಸ ಮಾಡೋದಾಗಲಿ ಮಾಡಿದ್ರೆ ನಮ್ಮ ಕುಟುಂಬಕ್ಕೆ ಒಂದು ಒಳ್ಳೆಯದಾಗತ್ತೆ, ನಮ್ಮ ಕುಟುಂಬದ ಏಳಿಗೆ ಆಗತ್ತೆ ಅಂತ ಹೇಳಲಾಗತ್ತೆ. ಅದ್ರ ಬಗ್ಗೆ ಎಲ್ಲ ನಾನು ಪೂರ್ತಿ ವಿವರಣೆಯನ್ನು ಕೊಟ್ಟು ವಿಡಿಯೋನ ಮಾಡಿ ಹಾಕಿದ್ದೀನಿ. ಆಸಕ್ತಿ ಇರೋರು ದಯವಿಟ್ಟು ಚೆಕ್ ಮಾಡಿ. ಹಾಗೆ ಈ ಒಂದು ಅಮಾವಾಸ್ಯೆನಲ್ಲಿ ವಿಶೇಷವಾಗಿ ಈ ಒಂದು ಸೋಮವತಿ ಅಮಾವಾಸ್ಯೆನಲ್ಲಿ ಕೆಲವು ವಸ್ತುಗಳನ್ನು ದಾನ ಮಾಡೋದ್ರಿಂದ ನಿಮಗೆ ಇರುವಂತಹ ಒಂದು ಪಿತೃದೋಷ ಇರಬಹುದು, ಅಥವಾ ವಾಕ್ದೋಷ ಇರಬಹುದು, ಅಥವಾ ಯಾವುದೇ ಒಂದು ರೀತಿಯ ಆರೋಗ್ಯ ಸಮಸ್ಯೆ ಇರ್ಬೋದು, ಅದೆಲ್ಲವೂ ಕೂಡ ಪರಿಹಾರ ಆಗಿ ನಿಮ್ಮ ಕುಟುಂಬವು ಆರ್ಥಿಕ ಸಮಸ್ಯೆಯಲ್ಲಿ ಚೆನ್ನಾಗಿ ಮುಂದುವರೆದು ಅದೆಲ್ಲವೂ ಸಮಸ್ಯೆಯಿಂದ ನೀವು ಹೊರಬರೋಕ್ಕೆ ಅವಕಾಶ ಆಗುತ್ತೆ. ಅದರಲ್ಲಿ ಕೆಲವೊಂದು ವಸ್ತುಗಳನ್ನು ನೀವು ದಾನ ಕೊಡಬೇಕಾಗತ್ತೆ. ಯಾಕಂದರೆ ನೋಡಿ, ಏನೇ ಒಂದು ಸಮಸ್ಯೆ ಬಂದರೂ ಮೊದಲು ಏನು ನಿಮ್ಮ ಜಾತಕದಲ್ಲಿ ಒಂದು ಪ್ರಶ್ನೆ ಹಾಕಿ ನೋಡಿದಾಗ ಪಿತೃದೋಷ ಇದೆ ಅಂತ ಹೇಳ್ತಾರೆ. ಅಂದರೆ ಹಿಂದಿನ ಪೂರ್ವಜರ ದೋಷ ಬಂದಿದೆ ಅಂತ ಹೇಳ್ತಾರೆ. ಅವರಿಗೆ ನಾವು ಸರಿಯಾಗಿ ಆಹಾರಗಳನ್ನು ಹಾಕ್ತಾ ಇದ್ದರೆ, ಹಾಕದೇ ಇದ್ದರೆ, ಅಥವಾ ಅವರಿಗೆ ಒಂದು ಸಂತೃಪ್ತಿಗೊಳಿಸದೇ ಇದ್ದರೆ ಆ ಒಂದು ದೋಷ ನಮಗಿಂತ ಹೆಚ್ಚಾಗಿ ನಮ್ಮ ಮಕ್ಕಳು, ಅಂದರೆ ನಮ್ಮ ಮುಂದಿನ ಜನ್ರೇಷನ್ ಏನಿರುತ್ತೆ ಅವರಿಗೆ ತುಂಬಾ ತೊಂದರೆ ಕೊಡುತ್ತೆ. ಉದ್ಯೋಗ ಸಮಸ್ಯೆ ಇರ್ಬೋದು, ಆರ್ಥಿಕ ಸಮಸ್ಯೆ ಇರ್ಬೋದು, ಅಥವಾ ಮಾನಸಿಕವಾಗಿ ಏನೋ ಒಂದು ಒದ್ದಾಡ್ತಾ ಇರ್ತಾರೆ. ಇದೆಲ್ಲವೂ ಸಮಸ್ಯೆಗೆ ಒಂದು ಪರಿಹಾರ ಅಂತ ಹೇಳಿದ್ರೆ ಕೆಲವು ವಸ್ತುಗಳನ್ನು ದಾನ ಮಾಡುವಂಥದ್ದು amavasya ದಿನ. ಇವತ್ತೇ ಮಾಡಿ ಅಥವಾ ನಾಳೆ ಕೂಡ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಯಾಕಂದರೆ amavasya ಹಿಂದಿನ ದಿವಸ ಮುಂದಿನ ದಿವಸ ಕೂಡ ಕೆಲವೊಂದು ನಮಗೆ ಈ ಒಂದು ಕೆಲಸಗಳನ್ನ ಮಾಡೋದಕ್ಕೆ ಅನುಕೂಲವಾಗಿರುತ್ತೆ. ಸಾಧ್ಯ ಆದರೆ ನಾ ಹೇಳೋ ವಸ್ತುಗಳನ್ನು ಇವತ್ತೇ ದಾನ ಕೊಟ್ಟು ಬನ್ನಿ, ಅಥವಾ ನಿಮಗೆ ಆಗಲೇ ಇಲ್ಲ ಅಂತ ಹೇಳಿದ್ರೆ ನಾಳೆ ಒಳಗಾಗಿ ಈ ಒಂದು ವಸ್ತುಗಳನ್ನು ದಾನ ಕೊಡಿ. ಏನು ವಸ್ತುಗಳು ಅಂತ ಹೇಳಿದ್ರೆ, ಮೊದಲನೇದಾಗಿ ಕಪ್ಪು ಎಳ್ಳನ್ನು ನೀವು ದಾನ ಮಾಡೋದ್ರಿಂದ ತುಂಬ ಒಳ್ಳೆಯದು. ಎಳ್ಳು ಅಂತ ಹೇಳಿದ್ರೇ ಒಂದು ಶನಿ ಪರಮಾತ್ಮಂಗೆ ಒಂದು ಪಾಪಗಳನ್ನು ಕಳ್ಕೊಳ್ಳೋದು, ಹಾಗೆ ನಮ್ಮ ಪೂರ್ವಜನ್ಮದ ಕರ್ಮಗಳನ್ನು ತೊಳ್ಕೊಳ್ಳೋದು ಅಂತ ಹೇಳ್ತಾರೆ. ಅದೇ ರೀತಿ ಪೂರ್ವಜರ ದೋಷ ಅಥವಾ ಪೂರ್ವತರ ಪೂರ್ವಜರ ಕಾಟ ಇದೆ ಅಂತ ಹೇಳಿದ್ರೆ, ಅಥವಾ ಅವರು ಸಂತೃಪ್ತಿಗೊಳ್ಬೇಕಂತ ಹೇಳಿದ್ರೆ ನಾವು ಕರಿ ಎಳ್ಳನ್ನು ಅಂದರೆ ಕಪ್ಪು ಎಳ್ಳನ್ನು ದಾನ ಮಾಡಬೇಕಾಗತ್ತೆ. ಇದು ಮುಖ್ಯವಾದ ಒಂದು ಅಂಶ ನಾ ಹೇಳ್ತಾ ಇರೋದ್ರಲ್ಲಿ. ಎಲ್ಲಿ ದಾನ ಮಾಡಬೇಕಂತ ಹೇಳಿದ್ರೆ ದೇವಸ್ಥಾನದಲ್ಲಿ ಹೋಗಿ ನೀವು ಬ್ರಾಹ್ಮಣರಿರ್ತಾರಲ್ಲ ಅವ್ರಿಗೆ ಕೊಡ್ಬೋದು, ಅಥವಾ ಪುರೋಹಿತರಿರ್ತಾರೆ ಅವ್ರಿಗೆ ಕೊಡ್ಬೋದು, ಅಥವಾ ದೇವಸ್ಥಾನದ ಹೊರಗಡೆ ಯಾರಿರ್ತಾರೆ ಅವರಿಗೆ ಸ್ವಲ್ಪ ಕಪ್ಪು ಎಳ್ಳು, ಹಾಗೆ ಸ್ವಲ್ಪ ಎಳ್ಳೆಣ್ಣೆ, ಒಂದು ಸ್ವಲ್ಪ ದಕ್ಷಿಣೆ ಹತ್ತು ರೂಪಾಯಿನೋ ಹನ್ನೊಂದು ರೂಪಾಯಿನೋ ಅಥವಾ ಐವತ್ತೊಂದು ರೂಪಾಯಿನೋ ನಿಮಗೆ ಹೇಗೆ ಮನಸ್ಸಿಗೆ ಬರುತ್ತೆ ಅಷ್ಟು ದಕ್ಷಿಣೆನ ಕೊಡೋದ್ರಿಂದ ನಿಮ್ಮ ಪಾಪ ಫಲಗಳನ್ನು ಕಳ್ಕೊಳ್ತೀರಾ. ಹಾಗೆ ಪಿತೃಗಳು ಕೂಡ ಸಂತೃಪ್ತಿಗೊಳ್ತಾರೆ, ಅಂದರೆ ನಿಮ್ಮ ಪೂರ್ವಜರು ಏನಿರ್ತಾರೆ ಅವರು ಕೂಡ ಸಂತೃಪ್ತಿಗೊಳ್ತಾರೆ ಅಂತ ಹೇಳಲಾಗುತ್ತೆ. ಅದೇ ರೀತಿ ಕೆಲವು ಇನ್ನೂ ಕೆಲವು ವಸ್ತುಗಳಿದೆ ದಾನಕ್ಕೆ ಕೊಡ್ಬೋದಾದಂಥದ್ದು.
ಅದೇನು ಅಂತ ಹೇಳಿದ್ರೆ ಹಾಲು, ಹಣ್ಣು, ಬೇಳೆಕಾಳುಗಳು, ಬಟ್ಟೆ, ಈ ರೀತಿ ವಸ್ತುಗಳನ್ನು ಕೂಡ ನೀವು ದಾನ ಕೊಡ್ಬೋದು. ಎಲ್ಲೆಲ್ಲಿ ಕೊಡ್ಬೋದು ಅಂತ ಹೇಳಿದ್ರೆ, ಈ ಮಕ್ಕಳು ಇರ್ತಾರೆ ಗೊತ್ತಾ, ಅಂದರೆ ನಿಮ್ಮ ಅಕ್ಕಪಕ್ಕದ ಮನೆ ಮಕ್ಕಳಿರ್ಬೋದು, ಅಥವಾ ನೀವು ಅನಾಥಾಶ್ರಮಕ್ಕೆ ಹೋಗಿ ಕೊಡ್ಬೋದು. ಎಲ್ಲಿ ಬೇಕಾದರೂ ಮಕ್ಕಳಿಗೆ ನೀವು ಹಾಲನ್ನು ಕೊಡೋದ್ರಿಂದ ತುಂಬಾ ಒಳ್ಳೆಯದಾಗತ್ತೆ. ನಿಮ್ಮ ಇದರಿಂದ ನಿಮ್ಮ ಪಿತೃಗಳು, ನಿಮ್ಮ ಪೂರ್ವಜರು ಸಂತೃಪ್ತಿಗೊಳ್ತಾರೆ. ಆಗ ಅವರು ನಿಮ್ಮ ಮಕ್ಕಳಿಗೆ ಒಂದು ಒಳ್ಳೆಯ ರೀತಿಯ ಆಶೀರ್ವಾದವನ್ನು ಕೊಡ್ತಾರೆ ಅಂತ ಹೇಳಲಾಗತ್ತೆ. ಇದು ಈಗಿಂದ ಬಂದಿರೋದಿಲ್ಲ, ತಲೆ ತಲಾಂತರದಿಂದ ಇದೇ ರೀತಿ ನಡ್ಕೊಂಡು ಬಂದಿರುವಂಥದ್ದು. ಹಾಗಾಗಿ ನೀವು ಹಾಲನ್ನು ದಾನ ಮಾಡೋದ್ರಿಂದ ತುಂಬ ಒಳ್ಳೆಯದು. ಸಾಧ್ಯ ಆದರೆ ಇವತ್ತು ಸಂಜೆ ಅಥವಾ ನಾಳೆ ಸಂಜೆ ನೀವು ಕರೆದು ಮಕ್ಕಳನ್ನು, ಅಕ್ಕಪಕ್ಕ ಮನೆಯ ಮಕ್ಕಳನ್ನು ಕರೆದು ಹಾಲನ್ನು ಕೊಡ್ಬೋದು. ಅಥವಾ ಕೆಲವರು amavasya ದಿನ ಏನು ತಗೊಳ್ಳಲ್ಲ ಅಂತ ಇರುತ್ತೆ, ಯಾವ ಮಕ್ ಯಾವ ಮಕ್ಕಳನ್ನು ಮನೆಗೆ ಕಳಿಸೋದಿಲ್ಲ ಅಂತಿರುತ್ತೆ. ಆಗ ನೀವು ಮಕ್ಕಳ ಅನಾಥಾಶ್ರಮ ಏನಿರುತ್ತೆ ಅಲ್ಲಿಗೆ ಹೋಗಿ ನೀವು ಮಕ್ಕಳಿಗೆ ಹಾಲು ದಾನವನ್ನು ಮಾಡ್ಬೋದು. ಇದರಿಂದ ನಿಮ್ಮ ಮಕ್ಕಳು ಆರೋಗ್ಯ ಚೆನ್ನಾಗಿರುತ್ತೆ. ಹಾಗೆ ನಿಮ್ಮ ಮಕ್ಕಳು ಒಂದು ಒಳ್ಳೆ ರೀತಿಯಲ್ಲಿ ಮುಂದೆ ಏಳಿಗೆ ಆಗೋದಕ್ಕೆ ಪೂರ್ವಜರು ಸಹಾಯ ಮಾಡ್ತಾರೆ, ಅವರ ಆಶೀರ್ವಾದ ಕೂಡ ಇರುತ್ತೆ. ಇನ್ನು ಹಣ್ಣು ಅಂತ ಹೇಳಿದೆ, ಹಾಗೆ ಬಟ್ಟೆ ಅಂತ ಹೇಳಿದೆ, ಇವೆಲ್ಲವನ್ನು ನೀವು ವೃದ್ಧಾಶ್ರಮ ಅಂತ ಏನಿರುತ್ತಲ್ವ ಅಲ್ಲಿ ಹೋಗಿ ಕೊಡ್ಬೋದು. ಹಣ್ಣು, ಬೇಳೆಕಾಳುಗಳು ಅಂದರೆ ಅಲ್ಲಿ ಪ್ರತಿನಿತ್ಯ ಊಟದ ವ್ಯವಸ್ಥೆ ಇರುತ್ತೆ ಅವರಿಗೆಲ್ಲ. ಹಾಗಾಗಿ ಈಗ ವಯಸ್ಸಾದ ಮೇಲೆ ಅವರಿಗೆ ಒಂದು ಬೇರೆ ರೀತಿಯ ಆಹಾರ ಪದಾರ್ಥಗಳು ಅಂತ ಇರುತ್ತೆ. ಆಹಾರ ಹಾಕೋದು ತುಂಬ ಮುಖ್ಯ ಆಗುತ್ತೆ. ಹಾಗಾಗಿ ಅಲ್ವೇ ಒಂದು ತಿಥಿ, ಶ್ರಾದ್ದ, ವೈದಿಕ ಅಂತ ಎಲ್ಲ ಹೇಳಿ ನಮ್ಮ ಪೂರ್ವಜರಿಗೆ ನಾವು ತೃಪ್ತಿಗೊಳಿಸೋದು. ಹಾಗಾಗಿ ಅದೇ ರೀತಿಯಲ್ಲಿ ನೀವು ವೃದ್ಧಾಶ್ರಮಗಳಿಗೆ ಭೇಟಿ ನೋಡಿ ಹಣ್ಣನ್ನು ಕೊಡ್ಬೋದು, ಬೇಳೆಕಾಳನ್ನು ಕೊಡ್ಬೋದು, ತಿನ್ನೋ ವಸ್ತುಗಳನ್ನು ನೀವು ದಾನ ಮಾಡ್ಬೋದು. ವಿಶೇಷವಾಗಿ ಇವೆರಡನ್ನ ಹೇಳಿದ್ದು, ಹಣ್ಣು ಮತ್ತು ಬೇಳೆಕಾಳುಗಳು. ಹಾಗೆ ನೀವು ಅಲ್ಲಿ ಮೊಸರನ್ನು ಕೂಡ ಕೊಡ್ಬೋದು. ಅಂದರೆ ಹಾಲಿನ ಪದಾರ್ಥಗಳು ಅಂತ ಏನಿರುತ್ತೆ, ಹಾಲು, ಮಜ್ಜಿಗೆ, ಮೊಸರು ಇವೆಲ್ಲವನ್ನು ಕೂಡ ದಾನ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಹಾಗೆ ಬಟ್ಟೆಯ ವಿಚಾರಕ್ಕೆ ಬಂದರೆ ಅದು ಕೂಡ ತುಂಬಾ ಶ್ರೇಷ್ಠ. ಅದು ಕೂಡ ನೀವು ಯಾವುದೇ ಒಂದು ಆಶ್ರಮಗಳಿಗೆ ಹೋಗಿ ಬಟ್ಟೆಯನ್ನು ದಾನ ಮಾಡಿ ಬರ್ಬೋದು. ಅಥವಾ ನೀವು ಹಾಕುವಂಥ ಬಟ್ಟೆನೇ ಆಗಿರುತ್ತೆ, ಯಾರಿಗಾದರೂ ಅಗತ್ಯ ಇರುತ್ತೆ, ಅದು ಹಳೆ ಬಟ್ಟೆ ಆಗಲಿ ಹೊಸ ಬಟ್ಟೆ ಆಗಲಿ ಅವರಿಗೆ ಅವಶ್ಯಕತೆ ಇರುತ್ತೆ. ಅಂಥ ಬಟ್ಟೆಗಳನ್ನು ಕೂಡ ನೀವು ಬೇರೆಯವರಿಗೆ ದಾನ ಮಾಡೋದ್ರಿಂದ ನಿಮ್ಮ ಪೂರ್ವಜರು ತೃಪ್ತಿ ಆಗ್ತಾರೆ. ಹಾಗೆ ನೀವು ಕೂಡ ನಿಮ್ಮ ಪಾಪಕರ್ಮಗಳು ಅಂತ ಏನಿರುತ್ತೆ ಅದನ್ನು ಕೂಡ ಕಳ್ಕೊಳ್ತಾ ಬರ್ತೀರಾ. ಇದು ಈ amavasya ಅಂತ ಮಾತ್ರ ಅಲ್ಲದೆ ನೀವು ಪ್ರತಿ ಅಮಾವಾಸ್ಯೆನಲ್ಲೂ ಕೂಡ ಈ ರೀತಿಯ ಕೆಲಸಗಳನ್ನು ಮಾಡೋದ್ರಿಂದ ನಿಮ್ಮ ಪೂರ್ವಜರು ತೃಪ್ತಿಗೊಳ್ತಾರೆ. ಇದರಿಂದ ಭಗವಾನ್ ವಿಷ್ಣು ಏನಿರುತ್ತೆ ಅವರು ಸಂತೃಪ್ತಿಗೊಳ್ತಾರೆ. ಹಾಗೆ ನಿಮಗೆ ಕೂಡ ಒಂದು ಒಳ್ಳೆಯ ಆಶೀರ್ವಾದವನ್ನು ನೀಡ್ತಾರೆ. ಹಾಗೆ ಇಂದಿನ ದಿನ amavasya ದಿನ ತುಳಸಿ ಪೂಜೆ ಮಾಡೋದು ಕೂಡ ಬಹಳ ಶ್ರೇಷ್ಠವಾದ ಕೆಲಸ ಅಂತ ಹೇಳಲಾಗುತ್ತೆ. ತುಳಸಿ ಮಾತೆಗೆ ಒಂದು ಸ್ವಲ್ಪ ನೀರನ್ನು ಹಾಕಿ, ಆ ನಂತರ ಅರಿಶಿನ ಕುಂಕುಮ ಹಾಕಿ, ಅಕ್ಷತೆಯನ್ನು ಹಾಕಿ, ಹೂವನ್ನು ಹಾಕಿ ನೀವು ಪೂಜೆ ಮಾಡಬೇಕಾಗತ್ತೆ. ಹಾಗೆ ತುಳಸಿಯ ಮುಂದೆ ಒಂದು ಎರಡು ಎಳೆ ಆದರೂ ಪರವಾಗಿಲ್ಲ, ಒಂದು ಪುಟ್ಟದಾದರೂ ಪರವಾಗಿಲ್ಲ, ರಂಗೋಲಿನ ಹಾಕಬೇಕಾಗತ್ತೆ. ಹಾಕಿ ಆ ನಂತರ ನೀವು ಅರಿಶಿನ ಕುಂಕುಮ ಹೂವನ್ನು ಎಲ್ಲ ಏರಿಸಿ ಅದಕ್ಕೆ ಪೂಜೆಯನ್ನು ಮಾಡಬೇಕಾಗತ್ತೆ. ಇದರಿಂದ ಪಿತೃಗಳು ಕೂಡ ತೃಪ್ತಿಗೊಳ್ತಾರೆ. ಇದೆಲ್ಲದಕ್ಕಿಂತ ಮುಖ್ಯವಾಗಿ ನಾನು ಹೇಳಿದ್ದು, ಇದು ಕೂಡ ಮುಖ್ಯವೇ. ಇದರ ಜೊತೆಗೆ ದಾನ ಮಾಡೋದು amavasya ದಿನ ಕೆಲವು ವಸ್ತುಗಳು ದಾನ ಮಾಡೋದು ಬಹಳ ಒಳ್ಳೆಯದು. ನಾ ಹೇಳ್ದಂಗೆ ಕಪ್ಪು ಎಳ್ಳು, ಹಾಗೆ ಹಾಲು, ಮೊಸರು, ಬೇಳೆಕಾಳುಗಳು, ಬಟ್ಟೆ, ಈ ರೀತಿ. ಹಾಗೆ ನೀವು ಕಪ್ಪು ಎಳ್ಳನ್ನು ಕೊಡುವಾಗ ಜೊತೆಯಲ್ಲಿ ಎಳ್ಳೆಣ್ಣೆಯನ್ನು ಕೂಡ ಕೊಟ್ಟರೆ ತುಂಬಾ ಒಳ್ಳೆಯದು. ಶನಿ ದೋಷವನ್ನು ಕಳ್ಕೊಳ್ತೀರ. ಇಲ್ಲ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಕೊಡ್ಬೋದು, ಅಥವಾ ಶನೇಶ್ವರನ ದೇವಸ್ಥಾನಕ್ಕೆ ಕೊಡ್ಬೋದು. ಹಾಗೆ ಈ amavasya ಸೋಮವಾರ ಬಂದಿರೋದ್ರಿಂದ ನೀವು ಶ ಈಶ್ವರನ ದೇವಸ್ಥಾನಕ್ಕೆ ಅಂದರೆ ಶಿವನ ದೇವಸ್ಥಾನಕ್ಕೆ ಕೂಡ ಹೋಗಿ ಕೊಡ್ಬೋದು. ಹಾಗೆ ಪಿತೃಗಳಿಗೆ ನೀವು ತರ್ಪಣವನ್ನು ಕೂಡ ಕೊಡೋದ್ರಿಂದ ಬಹಳ ಒಳ್ಳೆಯದು. ಹಾಗೆ ಪಿತೃಗಳ ನೆನೆದು ಇಂದು ದೇವರ ಮುಂದೆ ಎರಡು ಜೋಡಿ ತುಪ್ಪದ ದೀಪವನ್ನು ಹಚ್ಚೋದು ಕೂಡ ಬಹಳ ಒಳ್ಳೆಯದು. amavasya ಅಂತ ಹೇಳಿದರೆ ಒಂದು ವಿಶೇಷವಾದ ದಿನ ಅಂತ ಹೇಳಲಾಗತ್ತೆ, ಪಿತೃಗಳಿಗೆ ಸಂತೃಪ್ತಿಗೊಳಿಸೋದು ಅಂತ. ಹಾಗೆ ಒಂದು ನೆಗೆಟಿವ್ ಎನರ್ಜಿಗಳು ಕೂಡ ತುಂಬಾ ಇರುತ್ತೆ ಈ ಒಂದು ದಿನ, amavasya ದಿನ. ಹಾಗಾಗಿ ನೋಡಿ, ಎಲ್ಲೋ ಒಂದು ಕಡೆ ಆಕ್ಸಿಡೆಂಟ್ ಆಯಿತು ಅಂದರೆ ಓ amavasya ದಿನ ಸ್ವಲ್ಪ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಅಂದರೆ ಪಿತೃಗಳು ಆಹಾರವನ್ನು ಹುಡ್ಕೊಂಡು ಬಂದಿರ್ತಾರೆ, ಒಂದು ಸ್ವಲ್ಪ ನೆಗೆಟಿವ್ ಎನರ್ಜಿ ಜಾಸ್ತಿ ಇರುತ್ತೆ. ಅಂಥ ಸಮಯದಲ್ಲಿ ನಾವು ಈ ರೀತಿಯ ಕೆಲಸಗಳನ್ನು ಮಾಡಿದಾಗ, ದಾನ ಧರ್ಮಗಳನ್ನು ಮಾಡೋದು, ಹಾಗೆ ದೇವರ ಒಂದು ಶಿವ ಮೃತ್ಯುಂಜಯ ಸ್ತೋತ್ರಗಳನ್ನು ಹೇಳೋದು, ದೇವರ ಮುಂದೆ ಜೋಡಿ ತುಪ್ಪದ ದೀಪವನ್ನು ಪೂರ್ವಜರ ಹೆಸರಿನಲ್ಲಿ ಹಚ್ಚಿ ಇಡೋದು, ಈ ರೀತಿಯ ಕೆಲಸಗಳನ್ನು ಮಾಡಿದಾಗ ಪೂರ್ವಜರು ತೃಪ್ತಿಗೊಳ್ತಾರೆ. ಹಾಗೆ ನಿಮ್ಮ ಕುಟುಂಬವನ್ನು, ಕುಟುಂಬಕ್ಕೆ ಒಂದು ರಕ್ಷಣೆಯನ್ನು ಕೊಡ್ತಾರೆ, ಕುಟುಂಬವನ್ನು ಕಾಪಾಡ್ತಾರೆ. ವಿಶೇಷವಾಗಿ ನಿಮ್ಮ ಮಕ್ಕಳನ್ನು ಅವರು ಕಾಪಾಡ್ತಾರೆ. ನೋಡಿ, ನಮಗೆ ಏನೇ ಸಮಸ್ಯೆ ಆದರೂ ನಾವು ಅಷ್ಟು ನಾವು ಬೇಜಾರು ಮಾಡ್ಕೊಳ್ಳಲ್ಲ. ಅದೇ ನಮ್ಮ ಮಕ್ಕಳಿಗಾಯಿತು ಅಂದ ತಕ್ಷಣ ನಾವು ತುಂಬ ಚಿಂತೆ ಮಾಡ್ಕೊಳ್ತೀವಿ, ಮಕ್ಕಳು ಚೆನ್ನಾಗಿರಬೇಕು ಅಂತ ಯೋಚನೆ ಮಾಡ್ತೀವಿ. ಹಾಗಾಗಿ ಏನೇ ಒಂದು ನೆಗೆಟಿವ್ ಇದು ಇದ್ದರೂ ಕೂಡ, ಒಂದು ದೋಷ ಏನೇ ಇದ್ದರೂ ಕೂಡ ಹೆಚ್ಚಾಗಿ ನಮಗಿಂತ ನಮ್ಮ ಮಕ್ಕಳ ಮೇಲೆ ಪರಿಣಾಮ ಬೀಳುತ್ತೆ. ಆಗಲೇ ನಾವು ಅದನ್ನು ಸಾಲ್ವ್ ಮಾಡ್ಕೊಳ್ಳೋಕ್ಕೆ ನೋಡೋದು. ಹಾಗಾಗಿ ಏನೇ ಸಮಸ್ಯೆ ಇದ್ದರೂ ಮಕ್ಕಳಿಗೆ ತೊಂದರೆ ಆಗೋದ್ರಿಂದ ನೀವು ಅದಕ್ಕೆ ಪರಿಹಾರ ಕೂಡ ನೀವು ಮಕ್ಳಿಗೆ ಒಳ್ಳೆಯದಾಗಲಿ ಅಂತಲೇ ಮಾಡಬೇಕಾಗತ್ತೆ. ನಾ ಹೇಳ್ದಂಗೆ ಕಪ್ಪು ಎಳ್ಳು ದಾನ ಆಗಿರ್ಬೋದು, ಹಾಲು, ಹಣ್ಣು, ಮೊಸರು, ಹಾಗೆ ಬಟ್ಟೆ ದಾನ ಆಗಿರ್ಬೋದು, ಇವೆಲ್ಲವನ್ನು ನೀವು ಮಾಡಿದಾಗ ನಿಮ್ಮ ಪೂರ್ವಜರಿಂದಲೇ ನಿಮ್ಮ ಕುಟುಂಬಕ್ಕೆ, ನಿಮ್ಮ ಮಕ್ಕಳಿಗೆ ಒಂದು ಆಶೀರ್ವಾದ ಸಿಕ್ಕತ್ತೆ. ಹಾಗಾಗಿ ಇವತ್ತು ಅಥವಾ ನಾಳೆ ಅಷ್ಟರಲ್ಲಿ ನೀವು ಈ ಒಂದು ವಸ್ತುಗಳನ್ನು ದಾನ ಕೊಡಿ. ಯಥೇಚ್ಛವಾಗಿ ಕೊಡಿ ಅಂತ ನಾನು ಹೇಳೋದಿಲ್ಲ. ಐದು ಹಣ್ಣು ಕೊಟ್ಟರೂ ಸಾಕು, ಒಂದು ಲೀಟರಷ್ಟು ಹಾಲು ಕೊಟ್ಟರೂ ಸಾಕಾಗತ್ತೆ, ಒಂದು ಅರ್ಧ ಲೀಟ್ರಷ್ಟು ಮೊಸರು ಕೊಟ್ಟರೂ ಸಾಕಾಗತ್ತೆ, ಒಂದು ಎರಡು ಜೊತೆ ಹಳೆ ಬಟ್ಟೆ ಕೊಟ್ಟರೂ ಸಾಕಾಗತ್ತೆ. ನೀವು ಇದಕ್ಕೆಲ್ಲ ದುಡ್ಡನ್ನು ಖರ್ಚು ಮಾಡಿ ಮತ್ತಿನ್ನೇನೋ ಮಾಡಬೇಕು ಅನ್ನೋದು ಅರ್ಥ ನಂದು ಖಂಡಿತ ಅಲ್ಲ. ನಿಮ್ಮ ಪೂರ್ವಜರನ್ನ ಹೀಗೆ ತೃಪ್ತಿಗೊಳಿಸ್ಬೋದು ಈ ಒಂದು ವಸ್ತುಗಳನ್ನು ದಾನ ಕೊಡೋದ್ರಿಂದ ಅಂತ ಅಷ್ಟೇ ಹೇಳಿದೆ. ಎಲ್ರಿಗೂ ಒಳ್ಳೆಯದಾಗಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.